ಸುಪ್ರಭಾತ ಶ್ರೀ ವಿದ್ಯಾ ಚೌಡೇಶ್ವರಿ.
ಪ್ರಸಿದ್ಧ ದೇವಸ್ಥಾನ ವಿದ್ಯಾಚೌಡೇಶ್ವರಿ ದೇವಸ್ಥಾನ ಅಂತ. ಇವತ್ತು ಆ ಒಂದು ದೇವಸ್ಥಾನದ ಸಂಪೂರ್ಣ ವಿವರ ಯೂಟ್ಯೂಬ್ ನಲ್ಲಿ ನಾನು ಹಾಕ್ತೀನಿ, ದಯವಿಟ್ಟು ನೋಡಿ. ಹಾಗೂ ಈ ಒಂದು ದೇವಸ್ಥಾನಕ್ಕೆ ಯಾರೇ ಆದ್ರೂ ತಮ್ಮ ಕಷ್ಟಗಳನ್ನ ಹೇಳ್ಕೊಂಡು ಬಂದ್ರೆ ನಿಜವಾಗ್ಲೂ ಒಳ್ಳೇದಾಗುತ್ತೆ ಅಂತ ಯಾರು ಭಕ್ತಾದಿಗಳು ಹೇಳಿದ್ದಾರೆ. ಹಾಗಾಗಿ ದೇವಸ್ಥಾನ ಕುಣಿಗಲ್ ತಾಲೂಕು ಹುಲಿಯೂರು ದುರ್ಗದಲ್ಲಿದೆ, ವಿದ್ಯಾಚೌಡೇಶ್ವರಿ ದೇವಸ್ಥಾನ ಅಂತ. ನೋಡ್ಬೇಕು ನೀವು ಒಳಗಡೆ ಎಷ್ಟು ಜನ ಇದ್ದಾರೆ ಅಂತ. ನಾನು ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ಹಾಕ್ತೀನಿ, ದಯವಿಟ್ಟು ನೋಡಿ. ಹಾಗೂ ತಪ್ಪದೆ ನಿಮ್ದು ಯಾವುದೇ ಕಷ್ಟ ಇದ್ರು ಬಂದು ದೇವ್ರನ್ನ ಕೇಳ್ಕೊಳ್ಳಿ, ಒಳ್ಳೇದಾಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಈ ವಿಡಿಯೋ ನಿಮ್ಮವರೆಗೆ ತಲುಪಿದೆ ಅಂದ್ರೆ ಅದಕ್ಕೆ ಕಾರಣ ಒಂದೇ, ತಾಯಿ ವಿದ್ಯಾಚೌಡೇಶ್ವರಿ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂತ ಅರ್ಥ. ಭಕ್ತಿಯಿಂದ ಕಾಮೆಂಟ್ ಮಾಡಿ ಜೈ ವಿದ್ಯಾಚೌಡೇಶ್ವರಿ ಎಂದು. ಮತ್ತೆ ಈ ವಿಡಿಯೋವನ್ನು ಕನಿಷ್ಠ 5 ಜನರಿಗೆ ಶೇರ್ ಮಾಡಿ. ಇಂದು ನಾನು ಬಂದಿರುವುದು ಹಾಗೂ ನಿಮಗೆ ವಿವರಿಸುತ್ತಿರುವ ಈ ದೇವಾಲಯ ಶ್ರೀ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ. ಇದು ಕೇವಲ ಒಂದು ದೇವಸ್ಥಾನ ಅಲ್ಲ, ಲಕ್ಷಾಂತರ ಕುಟುಂಬಗಳ ನಂಬಿಕೆಯ ಆಧಾರ. ಯಾಕೆ ಗೊತ್ತಾ? ಕಳಶಶಾಸ್ತ್ರ ಈ ಕ್ಷೇತ್ರದ ಮಹತ್ವ. ಈ ತಾಯಿಯ ಸನ್ನಿಧಾನದಲ್ಲಿ ಇರುವ ಅಪರೂಪದ ವಿಶೇಷತೆ ಎಂದರೆ ಕಳಶಶಾಸ್ತ್ರ. ಒಮ್ಮೆ ಭಕ್ತಿಯಿಂದ ಇಲ್ಲಿ ಬಂದು ಕಳಶಶಾಸ್ತ್ರ ಕೇಳಿ ಹೋದರೆ ನಿಮ್ಮ ಜೀವನದಲ್ಲಿ ಮುಂದೆ ನಡೆಯುವಂತಹ ಘಟನೆಗಳು ಅದೇ ರೀತಿಯಲ್ಲಿ ನಡೆಯುತ್ತವೆ ಅಂತ ಭಕ್ತರ ನಂಬಿಕೆ. ಇಲ್ಲಿ ತಾಯಿ ಸ್ವತಃ ನಿಮ್ಮ ವಿಷಯಗಳನ್ನು ಕಳಶದಲ್ಲಿ ಬರೆಯುತ್ತಾರೆ ಮತ್ತು ಗುರುಗಳ ಮುಖಾಂತರ ನಿಮಗೆ ಸ್ಪಷ್ಟವಾಗಿ ತಿಳಿಸಲಾಗುತ್ತದೆ. ಯಾವುದೇ ಸಮಸ್ಯೆ ಇರಲಿ, ಸ್ಪಷ್ಟ ಉತ್ತರ ನಿಮಗೆ. ಜೀವನದ ಸಮಸ್ಯೆಗಳಾಗಬಹುದು, ಆರೋಗ್ಯದ ತೊಂದರೆಗಳಾಗಬಹುದು, ಉದ್ಯೋಗ, ವ್ಯವಹಾರ, ವಿವಾಹ ವಿಳಂಬ ಇರಬಹುದು, ಸಂತಾನ ಭಾಗ್ಯ ಬೇಕಿರಬಹುದು. ಇದು ಯಾವ ಸಮಯದಲ್ಲಿ ಆಗುತ್ತೆ, ಎಷ್ಟು ದಿನಕ್ಕೆ ಫಲ ಸಿಗುತ್ತೆ, ಹಲವಾರು ಭಕ್ತರ ಸಮಸ್ಯೆ ಬಗೆಹರಿದಿದೆ ಎಂಬುದಕ್ಕೆ ಅವರೇ ಹೇಳುತ್ತಾರೆ, ಕೇಳಿ.
ಭೂಮಿ ಒಂದು ಕೋರ್ಟಲ್ಲಿ ಇತ್ತು. ಆ ಕೋರ್ಟು ನಮ್ಮ ಕೈ ಬಿಟ್ಟು ಹೋಗುವಂತ ಪರಿಸ್ಥಿತಿಯಲ್ಲಿತ್ತು. ಅಂತ ಸಂದರ್ಭದಲ್ಲಿ ನಾನು ಈ ದೇವಿಗೆ ಭಕ್ತಿಪೂರ್ವಕವಾಗಿ ನಾನು ನಮ್ರತೆಯಿಂದ ನಾನು ಬೇಡ್ಕೊಂಡೆ, ತಾಯಿ, ನಾನು ಬಹಳ ಕಷ್ಟಪಟ್ಟು ಸಂಪಾದನೆ ಮಾಡಂತ ಆಸ್ತಿ ಕೋರ್ಟಲ್ಲಿ ಬಿದ್ದಿದೆ, ನನಗೆ ಅದನ್ನ ಸ್ಟೇ ಮಾಡಿಕೊಡವ ಅಂತ ಹೇಳಿ. ತತ್ಕ್ಷಣವೇ ನನಗೆ ಆ ಜಮೀನಿನಲ್ಲಿ ಸ್ಟೇ ಸಿಕ್ಕಿದೆ.
ಎಲ್ರೂ ಬನ್ನಿ, ಎಲ್ಲ ಹೋಗಿ ನೋಡಿ, ಒಳ್ಳೇದಾಯ್ತದೆ, ತಾಯಿ ಒಳ್ಳೇದ್ ಮಾಡ್ತಾವಳೆ ಅಂತ ಹೇಳ್ತೀವಿ.
ಅದಕ್ಕಾಗಿ ಈ ತಾಯಿಯನ್ನು ನಂಬಿ ನಡೆದುಕೊಳ್ಳುವವರು ಇಂದು ಲಕ್ಷಾಂತರ ಜನ. ಅದರಲ್ಲೂ ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆ ವಿಶೇಷ ಪೂಜೆ ಇಲ್ಲಿನ ಅತ್ಯಂತ ವಿಶೇಷ. ಈ ಸನ್ನಿಧಾನದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯಂದು ವಿಶೇಷ ಪೂಜೆ ಕಾರ್ಯಕ್ರಮಗಳು ನಡೆಯುತ್ತಿವೆ. ಆ ದಿನಗಳಲ್ಲಿ ಸಾವಿರಾರು ಭಕ್ತರು ಇಲ್ಲಿ ಸೇರುತ್ತಾರೆ. ಭಕ್ತರು ತರುವುದೇನು ಗೊತ್ತಾ?
ಆಶ್ಚರ್ಯ ಪಡುತ್ತೀರಾ. ಮುಡಿಪು ಸಮರ್ಪಣೆ ಸರಳ ಆದರೆ ಶಕ್ತಿಯುತ. ಮನೆಯಿಂದ 5 ರೂಪಾಯಿ ಅಥವಾ 9 ರೂಪಾಯಿ ಮುಡುಪು ಅರಿಶಿಣ ಬಟ್ಟೆಯಲ್ಲಿ ಕಟ್ಟಿ ಭಕ್ತಿಯಿಂದ ತರುತ್ತಾರೆ. ಆ ಮುಡುಪಿನೊಳಗೆ ತಮ್ಮ ಸಮಸ್ಯೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಗಂಟು ಹಾಕಿ ತಾಯಿಯ ಪಾದದಲ್ಲಿ ಇಡುತ್ತಾರೆ. ಅದನ್ನು ತಾಯಿ ತನ್ನದೇ ಸಮಸ್ಯೆ ಅನ್ನೋ ರೀತಿ ಸ್ವೀಕರಿಸಿ ಶೀಘ್ರದಲ್ಲೇ ಪರಿಹಾರ ಕೊಡುತ್ತಾರೆ ಅಂತ ಭಕ್ತರ ನಂಬಿಕೆ ಹಾಗೂ ಅಲ್ಲಿ ಹಲವಾರು ನಿದರ್ಶನಗಳು ಇವೆ. ಮಡಲಕ್ಕಿ ಹರಕೆ ನೂರಾರು ಭಕ್ತರು ಇಲ್ಲಿ ಚಿಕ್ಕ ಚೌಡಮ್ಮನಿಗೆ ಮಡಲಕ್ಕಿ ಕೊಡುವ ಹರಕೆ ಬಹಳ ಪ್ರಸಿದ್ಧ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನೂರಾರು ಸಾವಿರಾರು ಜನ ಮಡಲಕ್ಕಿ ಸಮರ್ಪಿಸಿ ಹೋಗುತ್ತಾರೆ. ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯ ವಿಶೇಷ ದಿನದಂದು ಚಿಕ್ಕ ಚೌಡಮ್ಮನಿಗೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ತಾಲೂಕುಗಳಿಂದ ಜನಸಾಗರವೇ ಹರಿದು ಬರುತ್ತದೆ. ಇಲ್ಲಿ ನಡೆಯುವ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಬರೇ ಮಾತಿನಲ್ಲಿ ಬಣ್ಣಿಸಲು ಸಾಧ್ಯವೇ ಇಲ್ಲ. ಅದೆಷ್ಟೋ ಜನ ಹಲವಾರು ಕಷ್ಟಗಳನ್ನು ಅನುಭವಿಸಿ ನಂತರ ಶ್ರೀ ಕ್ಷೇತ್ರ ತಾಯಿ ವಿದ್ಯಾ ಚೌಡಮ್ಮನ ಮಾಹಿತಿ ದೊರೆತ ನಂತರ ಇಲ್ಲಿಗೆ ಬಂದು ತಮ್ಮ ಸಂಕಷ್ಟಗಳನ್ನು ಬಗೆಹರಿಸಿಕೊಂಡಿದ್ದಾರೆ. ಇನ್ನು ಈ ತಾಯಿ ನೆಲೆಸಿರುವಂತಹ ಜಾಗ ಕೆಜಿ ದೇವಪಟ್ಟಣ, ಅಂದರೆ ಕರ್ನಾಟಕದ ದೇವನಾಡು ಎಂದು ಕರೆಯುತ್ತಾರೆ. ಅಧಿದೇವತೆ ಆಗಿರುವಂತಹ ತಾಯಿ ವಿದ್ಯಾಚೌಡೇಶ್ವರಿ ಸನ್ನಿಧಾನಕ್ಕೆ ಬಂದು ರಾಜ್ಯವಲ್ಲದೆ ಹೊರ ರಾಜ್ಯದಿಂದಲೂ ಇಲ್ಲಿಗೆ ಭಕ್ತರು ಬಂದು ತಮ್ಮ ಕಷ್ಟವನ್ನು ಬಗೆಹರಿಸಿಕೊಂಡಿದ್ದಾರೆ. ಇನ್ನು ಇಲ್ಲಿನ ಮತ್ತೊಂದು ವಿಶೇಷತೆ ಎಂದರೆ ಅರಿಶಿಣ ಸ್ನಾನ. ತಾಯಿಗೆ ಲೇಪಿಸಿದ ಅರಿಶಿಣದಿಂದ ಭಕ್ತರಿಗೆ ಸ್ನಾನ. ಇದರಿಂದ ಅವರಿಗೆ ಇರುವಂತಹ ಆರೋಗ್ಯ ಸಮಸ್ಯೆಗಳಿಗೆ ಪರಿಹಾರ ಎಂದು ನಂಬಲಾಗುತ್ತದೆ. ತಾಯಿಗೆ ಲೇಪಿತವಾಗಿದ್ದ ಪವಿತ್ರ ಅರಿಶಿಣ ನೀರು ಸೋಕುತ್ತಲೇ ಭಕ್ತಿ ಭಾವದಿಂದ ಭಕ್ತರು ಪುಳಕಿತರಾಗುತ್ತಾರೆ. ಇನ್ನು ರಾಜ್ಯದ ಹಲವು ಜಿಲ್ಲೆಗಳಿಂದ ಇಲ್ಲಿಗೆ ಬಂದ ಭಕ್ತರ ಮಾತು ಕೇಳೋಣ ಬನ್ನಿ.
ನಮಸ್ಕಾರ, ನಾವು ಬೆಂಗಳೂರಿಂದ ಬಂದಿದ್ದೀವಿ. ಇದು ನನ್ನ ಸೆಕೆಂಡ್ ಟೈಮ್ ಬರ್ತಿರೋ ದೇವಸ್ಥಾನಕ್ಕೆ. ತುಂಬಾ ಪಾಸಿಟಿವಿಟಿ ಅನಿಸ್ತಿದೆ ದೇವಸ್ಥಾನಕ್ಕೆ ಬಂದು.
ನಾವು ಎರಡನೇ ಸಲ ಇಲ್ಲಿ ಬರ್ತಾ ಇದ್ದೀವಿ. ನಮ್ಗೆ ದೇವಿದು ಅನುಗ್ರಹ ಚೆನ್ನಾಗಿದೆ. ನಮ್ಗೆ ಗೋದಾನ ಮಾಡ್ಲಿಕ್ಕೆ ಹೇಳಿದ್ರು, ಗೋದಾನ ಮಾಡಿದ್ವಿ. ಮುಂದೆ ತಾಯಿದ ಅನುಗ್ರಹ ನಮ್ಗೆ ಚೆನ್ನಾಗಿರತ್ತಂತ ಅನ್ಸತ್ತೆ.
ನಾವು ತುಮಕೂರಿಂದ, Tumkur ಫಸ್ಟ್ ರಂಗಾಪುರದಿಂದ. ತುಂಬ ಒಳ್ಳೆಯ ದೇವಸ್ಥಾನ, ಎಲ್ಲ ಕಾರ್ಯಗಳು ನೆರವೇರಿದ್ದಾವೆ. ತುಂಬ ತುಂಬ ಒಳ್ಳೆಯ ದೇವಸ್ಥಾನ. ನಮ್ಗೆ 2 ಟೈಮ್ ಬಂದಿದ್ದೀವಿ, 2 ಟೈಮ್ ಬಂದೇ ಬರ್ತಾ ಇದ್ದೀವಿ.
ನಾನಿಲ್ಲಿ ಬರಕ್ ಶುರು ಮಾಡಿ ಒಂದು 2 ವರ್ಷದಿಂದ ಫಾಲೋ ಮಾಡ್ತಿದ್ದೀನಿ.
ಮತ್ತೆ ಇಲ್ಲಿ ಬರಕ್ ಶುರು ಮಾಡ್ದಾಗ್ಲಿಂದ ಒಳ್ಳೇದಾಗಿದೆ. ಮತ್ತೆ ಇಲ್ಲಿ ಬೇರೆ ತರ ಇಲ್ಲಿ ಹೋಮ ಆಗ್ಲಿ, ಅದು ಮಾಡಿಸ್ರಿ ಇದು ಮಾಡಿಸ್ರಿ ಅಂತ ಯಾವ್ದು ರೀತಿ ಇರಲ್ಲ. 5 ರೂಪಾಯಿ 9 ರೂಪಾಯಿ ಏನು ಹರಕೆ ಕಟ್ಟು, ಅದು ಏನು ಅಮಾವಾಸ್ಯೆ ಹುಣ್ಣಿಮೆ ದಿವಸ ಬಂದು ಅದು ಹರಕೆ ತೀರ್ಸಿದ್ರೆ ಆಯ್ತು. ಮತ್ತೆ ಇಲ್ಲಿ ಬರಕ್ ಶುರು ಆದಾಗ್ಲಿಂದ ನನಗೆ ಫೈನಾನ್ಷಿಯಲಿ ಆಗಲಿ ಪರ್ಸನಲ್ ಪ್ರಾಬ್ಲಮ್ ಆಗಲಿ ಎಲ್ಲದೂ ಸಾಲ್ವ್ ಆಗ್ತಾ ಬಂದಿದೆ. ಆದ್ರಿಂದ ನಾನು ಇಲ್ಲಿ ಫಾಲೋ ಮಾಡೋಕೆ ಶುರು ಮಾಡಿ 2 ಇಯರ್ಸ್ ಆಯಿತು. ಎಲ್ಲ ಒಳ್ಳೇದಾಗ್ತಿದೆ. ಬಟ್ ಇಲ್ಲಿ ಹೇಳೋದ್ಕಿಂತ ಒಂದ್ಸತಿ ನೀವು ಬಂದು ವಿಸಿಟ್ ಮಾಡಿ ನಿಮ್ದು ಎಕ್ಸ್ಪೀರಿಯನ್ಸ್ ನೀವೇ ಸ್ವತಃ ನೋಡಿ ಅದ್ರ ಬಗ್ಗೆ ನೀವೇ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಅಷ್ಟು ಚಮತ್ಕಾರ ನಡೆಯತ್ತಿಲ್ಲಿ. ಮತ್ತೆ ಇಲ್ಲಿ ಪ್ರಶ್ನೋತ್ತರನೂ ನಡೆಯುತ್ತೆ. ಅಲ್ಲಿ ನೀವು ಕೇಳೋ ಪ್ರಶ್ನೆನೂ ಅವರೇ ಹೇಳ್ತಾರೆ, ಉತ್ತರನೂ ಅವರೇ ಹೇಳ್ತಾರೆ. ಅದ್ರ ಪ್ರಕಾರ ನೀವು ಫಾಲೋ ಮಾಡ್ತಾ ಹೋದ್ರೆ ಚೆನ್ನಾಗಾಗತ್ತೆ. ದಾವಣಗೆರೆ ಗೋಶಾಲೆ ಪಕ್ಕದಲ್ಲೇ ಎಲ್ಲ ರೂಮ್ ಇದೆ, ಎಲ್ಲ ಇದೆ. ಇಲ್ಲಿ ಒಂದು ಸೊಳ್ಳೆ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಅಷ್ಟು ಕ್ಲೀನ್ ಮೇಂಟೆನೆನ್ಸ್ ಇದೆ. ಪ್ರತಿ ದಿವಸನೂ ಪ್ರಶ್ನೋತ್ತರ ಅಂತೂ ಇರುತ್ತೆ. ಬುಧವಾರ ಒಂದು ದಿವಸ ಬಿಟ್ಟು ಬಾಕಿ ದಿವಸ ಪ್ರತಿ ದಿವಸನೂ ಇರುತ್ತೆ. ಪ್ರಸಾದ ವ್ಯವಸ್ಥೆ ಬೆಳಗ್ಗಿಂದನೂ ಇರುತ್ತೆ. ಟಿಫನ್ನಿಂದ ಮಧ್ಯಾಹ್ನ ಊಟ ಎಲ್ಲದೂ ಇರುತ್ತೆ. ಹಾ, ಚೆನ್ನಾಗಿರತ್ತೆ, ಪ್ರಸಾದನೂ ಚೆನ್ನಾಗಿರತ್ತೆ. ಮತ್ತೆ ಇಲ್ಲಿ ಅದಕ್ಕಿಂತ ಇಲ್ಲಿ ದೇವಿ ಮಹಿಮೆನೂ ಚೆನ್ನಾಗಿದೆ. ನಡ್ಕೊಂಡ್ರೆ ಎಲ್ಲದೂ ಚೆನ್ನಾಗಾಗತ್ತೆ.
ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ. ಪದ್ಮನಾಭ ನಗರ ನನ್ನ ಮನೆ. ಸೊ ಅಲ್ಲಿಂದ ಬರ್ತಾ ಇದ್ದೀನಿ. ಅಮ್ಮನವರು ಬಹಳ ಶಕ್ತಿವಂತರು, ಪವರ್ಫುಲ್ ಆಗಿದೆ ಅಂತ. ನಿಮ್ಮ ಕಷ್ಟ ಸುಖಗಳೇನಿದ್ರು ಅಮ್ಮನ ಮುಂದೆ ನಿವೇದನೆ ಮಾಡ್ಕೊಳ್ಳಿ.
ನಾವು ಟಿ ನರಸೀಪುರ, ಟಿ ನರಸೀಪುರದ ಹತ್ರ ಹಳೆ ತಿರುಮಕೂಡ್ಲು, ಮೈಸೂರು ಜಿಲ್ಲೆ.
ನಾವು ರಾಮನಗರ ತಾಲೂಕ್ನವರು. ಅದೇ ಯಾವ್ಯಾವ ದೇಶದವ್ರು ಬಂದ್ರು ಯಾರು ಏನಿಲ್ಲ, ಬಹಳ ಅಚ್ಚುಕಟ್ಟಾಗಿ ಮನೆ ಕೊಡಕ್ಕೆ ರೊಕ್ಕ ಕೊಡ್ತಾರೆ, ಹಾಸ್ಕೊಳಕ್ಕೆ ಇದು ಕೊಡ್ತಾರೆ, ಅದನ್ನ ಕೊಡ್ತಾರೆ. ಬಹಳ ಚೆನ್ನಾಗಿರ್ತದೆ, ಏನ್ ತೊಂದರೆ ಇಲ್ಲ. ನೀವ್ ಎಷ್ಟು ಜನ ಇರ್ಬೋದು, ಒಳ್ಳೇದಾಯ್ತದೆ. ಬಂದ್ರುವೆ ಬಹಳ ಚೆನ್ನಾಗಿರ್ತದೆ, ಬಹಳ ಏನ್ ಅನುಕೂಲ ಚೆನ್ನಾಗದೆ, ಬಹಳ ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾರೆ.
ನಾವು ಕನಕಪುರದ ಹತ್ರ ಆರ್ವಳ್ಳಿಯಿಂದ ಬಂದಿದ್ದೀವಿ. ನಾವು ಇದು 7ನೇ ಸರ್ತಿ ಬರ್ತಾ ಇದ್ದೀವಿ. ನಮಗೆ ತುಂಬಾ ಚೆನ್ನಾಗಿ ಇದಾಗಿದೆ.
ನಾನು ಹಾಸನದಿಂದ ಬಂದಿನಿ. ಮೊನ್ನೆ ಒಂದು ಬಂದಿದ್ದೆ, ಸ್ವಾಮಿಯವರ ದರ್ಶನ ಮಾಡಿದೆ, ಅಮ್ಮನವರ ದರ್ಶನ ಮಾಡಿದೆ.
ಇನ್ನು ಇಲ್ಲಿನ ಗುರುಗಳ ಮಾತುಗಳನ್ನು ಕೇಳಲು ಸಹಸ್ರಾರು ಸಂಖ್ಯೆಯಲ್ಲಿ ಜನ ಸೇರುತ್ತಾರೆ, ಭಕ್ತರು ಸೇರುತ್ತಾರೆ.
ಕರಳನ್ನು ಕತ್ತರಿಸಿ ಕೊಟ್ಟಂತ ಒಬ್ಬ ತಾಯಿಯಾದಂಥ ಜನನಿ ಮಗುವನ್ನ ದಷ್ಟಪುಷ್ಟವಾಗಿ ಆರೋಗ್ಯವಂತನಾಗಿ ಫಸ್ಟ್ ಬೆಳೆಸುವಂಥದ್ದನ್ನ ಕಲಿಬೇಕಾಗ್ತದೆ, ಹೌದಲ್ಲ? ನೋಡಿ, ಯಾವ ಮಕ್ಕಳು 2.5 ವರ್ಷ ತಾಯಿ ಎದೆ ಹಾಲನ್ನು ಕುಡಿತಾವೋ ಆ ಮಕ್ಕಳು ಆರಡಿ ಬೆಳೀತವೆ, ದಷ್ಟಪುಷ್ಟವಾಗಿರ್ತವೆ. ನಂತರ ಎಂಥ ಜ್ವರ ಬಂದ್ರು, ಕೋವಿಡ್ ಬಂದ್ರು, ಕೊರೋನಾ ಬಂದ್ರು ಆ ಮಕ್ಕಳಿಗೆ ಬೇಗ ಇಮ್ಯುನಿಟಿ ಪವರ್ ತಾಯಿ.
Shree Vidyachowdeshwari.